ಇಂದ್ರಮ್ಮ ಫಿಶ್ ಎತ್ಕೊಂಡ್ ಬಾ, ಪಾತ್ರೆ ತಗೊಂಡ್ ಬಾ ಅಮ್ಮ ಇಂದ್ರಮ್ಮ, ಬೇಗ ಕೊಡು ಇಂದ್ರಮ್ಮ ಪ್ಲೇಟು. ಸಾಲ್ಟ್ ಚೆಕ್ ಮಾಡ್ತಾ ಇದ್ದೀನಿ. ಉಪ್ಪು ಖಾರ ಹುಳಿ ಎಲ್ಲ ಅದ್ಭುತವಾಗಿದೆ ನೋಡಿ ಫ್ರೆಂಡ್ಸ್. ಮನೆ ಮಂದಿ ಎಲ್ಲ ತಿಂದಾಕ್ಬಿಡಿ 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 ಫ್ರೆಂಡ್ಸ್. ಮಿಠಾಯಿ ಮಿಠಾಯಿ ಇದೆ ಅಲ್ವಾ ಅಲ್ವಾ. ಇದು ಎಣ್ಣೆ ಹಸಿದೀನಿ, ಎಣ್ಣೆ ಕಾಯ್ತಾ ಇದೆ ನೋಡಿ. ಎಣ್ಣೆ ಚುರ್ರ ಅಂತದ ಪರ್ರ ಅಂತದ ನೋಡಿ, ಚುರ್ರ ಅಂತಿದೆ. ಆಹಾ ಓಹೋ, ತುಂಬಾ ಅದ್ಭುತವಾಗಿದೆ. ನಮ್ಮ ಹೋಟೆಲ್ ಬಂದು ಮಳವಳ್ಳಿಲಿ ಇರೋದು. ನನ್ನ ಹೆಸರು ಮಂಜುನಾಥ್ ಅಂತೇಳಿ. ಮಳವಳ್ಳಿಲಿ ಎಲ್ಲ ಅಂದರೆ ಮಳವಳ್ಳಿ ಸಿಗ್ನಲ್ ಪಕ್ಕ ಮೈಸೂರು ರೋಡಲ್ಲೇ ಇರೋದು. ನಮ್ಮ ಹೋಟ್ಲ್ ಹೆಸರು ಬಂದು chanaibiriyani express ಅಂತ. ಒಟ್ಟು ನಮ್ಮ ಹೋಟೆಲ್ಗೆ ಎರಡು ಹೆಸರಿದೆ, ಒಂದು ಹರ್ಷಾಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ, ಚೆನ್ನೈ ಎಕ್ಸ್ಪ್ರೆಸ್ ಬಿರಿಯಾನಿ ಅಂತ. ಬೆಳಗ್ಗೆ 8 ಗಂಟೆಯಿಂದ ಶಾಪ್ ಓಪನ್ ಆದರೆ ರಾತ್ರಿ 11 o'clockವರೆಗೂ ಓಪನ್ ಇರುತ್ತೆ. ನಮ್ಮ ಹತ್ರ ವೆಜ್ಜು ನಾನ್ ವೆಜ್ ಐಟಮ್ ಎರಡೂ ಸಿಗುತ್ತೆ. ನಾನ್ ವೆಜ್ಜಲ್ಲಿ ಬಂದು chicken biryani, chicken kebab, chicken leg piece, chicken lollipop, chicken fry, ಮೊಟ್ಟೆ ಕೋಳಿ ಸಾಂಬಾರ್, ಮಟನ್ ಸಾಂಬಾರ್, ಮುದ್ದೆ, paratha, rice, 100% organic food. ಹಳೆ ಕಾಲದಲ್ಲಿ ನಮ್ಮ ತಾತ ಅಜ್ಜಿದಿರೋ ಅವರು ಈ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ತಿರ್ತಾರಲ್ಲ ಅಡುಗೆ, ಆ ಥರ ಶೈಲಿಲೇ ನಾವು ಇಲ್ಲಿ ಮಾಡ್ತಿರೋದು. ಏನು ನೋಡ್ತಿದ್ದೀರಾ ಅಂದರೆ ಇದು bellullikabab ಅಲ್ಲ, ಇದು ನಮ್ಮ ರೆಸಿಪಿ. ಇದು 10 kgಗೆ ಚಿಕನ್ 65 ಅಥವಾ ಕಬಾಬು ಅಥವಾ ತವಾ ಫ್ರೈ ಏನಾದ್ರು ಯೂಸ್ ಮಾಡ್ಕೋಬೋದು, ಮಾಡ್ಬೋದು. ನಿಮಗೆ ಇದನ್ನ ಮಾಡುವಂಥ ಐಟಮ್ಗಳೇನು ಅಂತ ಹೇಳ್ಬಿಡ್ತೀನಿ. ಸಿಂಪಲ್ ಅಂದರೆ ಸಿಂಪಲ್ ಆಗಿ ಮನೇಲೇ ಮಾಡ್ಕೊಳ್ಳುವಂಥ ಸಣ್ಣ ವಿಧಾನ ಇದು. 10 kgಗೆ ಚಿಕನ್ ಆರು ಹಾಕೋಬೋದು, ಫಿಶ್ ಆರು ಹಾಕೋಬೋದು. 10 kgಗೆ ಇದು ಬೇಗ ಆಗುವಂಥ ಮಸಾಲ ಪದಾರ್ಥಗಳ ನಿಮಗೆ ತಿಳಿಸ್ಕೊಡ್ತೀನಿ. ಅರ್ಧ kg ಬೆಳ್ಳುಳ್ಳಿ, 1/4 kg ಶುಂಠಿ ಎರಡನ್ನೂ ರುಬ್ಬಿ ನಾನು ನುಣ್ಣಗೆ ಇಟ್ಕೊಂಡಿದ್ದೀನಿ. ಬೇಕಾಗುವಂಥ ಸಾಮಗ್ರಿಗಳು ಇದು ಕಾಶ್ಮೀರಿ ಚಿಲ್ಲಿ ಪೌಡ್ರು 100 ಗ್ರಾಮ್, 100 ಗ್ರಾಮ್ ಇದು ಮಾಮೂಲಿ chilli powder, red chilli powder 100 gram, ಆಮೇಲೆ 50 ಗ್ರಾಮು ಧನಿಯಾ ಪುಡಿ 50 ಗ್ರಾಮ್, 25 ಗ್ರಾಮು ಜೀರಿಗೆ ಪುಡಿ, ಮತ್ತು 25 ಗ್ರಾಮು ಗರಂ ಮಸಾಲ. ಸಾಲ್ಟ್ ಬಂದು ನಿಮಗೆ 150 ಗ್ರಾಮ್. ಇದನ್ನ ಇಲ್ಲಿಗೆ ಹಾಕ್ತಾ ಇದ್ದೀನಿ. ಆಡಿಸ್ಕೊಂಡಿರುವಂಥ ರುಬ್ಬಿಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿಗೆ ಪೇಸ್ಟಿಗೆ ಹಾಕ್ತಾ ಇದ್ದೀನಿ ಇದು ಮಸಾಲೆ ಪದಾರ್ಥಗಳ. ಇದಕ್ಕೆ ಅರ್ಧ kg cornflour ಹಾಕ್ತಾ ಇದ್ದೀನಿ. ನಾವು ಮೈದಾ ಎಲ್ಲ ಯೂಸ್ ಮಾಡಲ್ಲ, ಕಲರ್ ಯೂಸ್ ಮಾಡಲ್ಲ, ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡಲ್ಲ. ಇದು ಅರ್ಧ kg ಬಂದು ಕಾರ್ನ್ಫ್ಲವರ್ ಮಾತ್ರ ಹಾಕ್ತಾ ಇದ್ದೀನಿ. ಬೇಕಾದರೆ ಇದನ್ನ ಕಾರ್ನ್ಫ್ಲವರ್ ಹಾಕ್ತಾನೆ ನೀವು ಬೇಕಾದ್ರೆ ತವಾ ಫ್ರೈ ಮಾಡಿದ್ರೆ ನೀವು ಹಂಗೆ ಮಾಡ್ಕೊಂಡು ಯೂಸ್ ಮಾಡ್ಬೋದು ತವಾ ಫ್ರೈ ಮಾಡಿದ್ರೆ. ಬಟ್ kabab ಮಾಡಿದ್ರೆ ನೀವು ಕಾರ್ನ್ಫ್ಲವರ್ ಯೂಸ್ ಮಾಡಬೇಕಾಗುತ್ತೆ ಮೇಲ್ಗಡೆ ಕೋಟಿಂಗ್ ಕೂತ್ಕೊಳ್ಳೋಕ್ಕೋಸ್ಕರ. ಹಾಕಾಯ್ತು. 350 ml vinegar, ಬೇಕಾದ್ರೆ ಒಂದು 10 ನಿಂಬೆಹಣ್ಣ 1 ಲೀಟ್ರ್ ನೀರಿಗೆ ಹಾಕೊಂಡು ಬೇಕಾದ್ರೆ ನೀವು ಅದನ್ನು ಹಿಂಡ್ಬಿಟ್ಟು ಇದು ಹಾಕ್ಬೋದು. ಅದ್ರ ಬದಲು ವೆನಿಗರ್ 350 ml ಹಾಕಿದ್ರೆ ಸಾಕು. ಉಪ್ಪು, ಹುಳಿ, ಖಾರ ಪ್ರತಿಯೊಂದು ಸಮವಾಗಿರ್ತದೆ. ಕಲಸೋದು, ಮಾಲಿಶ್ ಮಾಡೋದು ಹೆಂಗೆ ಇದನ್ನು ಒಂದು ಇದಕ್ಕೆ ಚಿಕನ್ ಫಿಶ್ಶು ನಮ್ಗೇನು ಬೇಕಾದನ್ನು ಕಾಲು ಇದು ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರು ಅದಕ್ಕೆ ಮಸಾಜ್ ಮಾಡಿ ಮಡಗ್ಬಿಟ್ಟು ಎಣ್ಣೆಗೆ ಹಾಕ್ತಿದ್ರೆ 2 ಪೀಸ್ ಬೇಕು, ಇನ್ನೊಂದೆರಡು ಪೀಸ್ ಬೇಕು, ಇನ್ನೊಂದೆರಡು ಪೀಸ್ ಬೇಕು ಅಂತ.
ಇಷ್ಟೇ ಸ್ನೇಹಿತರೆ, ನಾವು kabab ಗೆ ಯೂಸ್ ಮಾಡುವಂಥ ಮಸಾಲೆ ಪದಾರ್ಥಗಳು ಇಷ್ಟೇನೆ. ನಾವು ಮೈದಾ ಎಲ್ಲ ಯೂಸ್ ಮಾಡಲ್ಲ ಇದಕ್ಕೆ. ಎಲ್ಲ ನಾವು ಹೇಳೋದೆಲ್ಲ ಸುಳ್ಳು ಅನ್ಕೋಬೋದು ಜನಗಳು. ಇಷ್ಟೇ ಮಾಡೋದು ನಾವು kabab ರೆಸಿಪಿ ಬಂದು ಇಷ್ಟೇ ನಮ್ಮ ಹೋಟ್ಲಲ್ಲಿ. ಇದನ್ನು ಫಿಶ್ ಕಾರು ಹಾಕೊಳ್ಳಿ, ನೀವು ಚಿಕನ್ ಕಾರು ಹಾಕೊಳ್ಳಿ, ತವಾ ಫ್ರೈ ಮಾಡ್ಕೊಂಡು ಸವಿತಿದ್ರೆ ಅದು ಸಿಗೋ ಆನಂದನೇ ಬೇರೆ ಫ್ರೆಂಡ್ಸ್. ನೋಡಿ, ಒಂದ್ಸತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಮನೆ ಮಂದಿ ಎಲ್ಲ ತಿಂದಾಕ್ಬಿಡಿ ಫ್ರೆಂಡ್ಸ್. ಎಲ್ಲ ಆದಮೇಲೆ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್, ಹೇಗಿತ್ತು ರೆಸಿಪಿ ಅಂತ.
ಒಂದ್ ಲೈಕ್ ಕೊಡಿ, ಒಂದ್ ಕಮೆಂಟ್ ಕೊಡಿ.
ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, kabab ಮಾಡಂತ ಹೇಳಿ.
ಹಂಗೆ ನೋಡಲ್ಲಿ ಅವರೇ ಫಾಸ್ಟ್ ಅಲ್ಲ, ಅವ್ರೆ ನೀನೇ ವೀಕ್ ಇದೆಯಾ?
ಬೇಕಾದ್ರೆ ಇದು ಫ್ರಿಜ್ಜಲ್ಲಿ ಒಂದು ತಿಂಗಳು ಬೇಕಾದ್ರೂ ಇಟ್ಕೋಬೋದು ನೀವು ಇದನ್ನು ಮಾಡಿ. ಬೇಕಾದ್ರೆ ಒಂದು ಸತಿ 10 kgಗೆ ನೀವು 1 kg 2 kg ಮಾಡೋಕ್ಕಾಗಲ್ಲ ಅಂದರೆ ಒಂದು 10 kg ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಒಂದು ಮಂತ್ ಇಟ್ಕೊಂಡ್ರು ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಎಲ್ಲರೂ ಕ್ಯಾರಿ ಮಾಡ್ಬೋದು ರೆಡಿ ಮಾಡ್ಕೊಂಡು ಹೋಗ್ಬಿಟ್ಟು. ನೋಡಿ, ಕಲರ್ ಏನೂ ಹಾಕಿಲ್ಲ ನಾವು, ಅದಕ್ಕೋಸ್ಕರ ಕಲರ್ಗೆ ಕಲರ್ ಹಾಕಲ್ಲ ಅಂದ್ಬಿಟ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕಿರೋದು. ಈಗ ನಿಮಗೆ ಕೈ ತೊಳೆದು ತೋರಿಸ್ತೀನಿ ನಾನು ಕಲರ್ ಇದೆಯೋ ಇಲ್ವೋ ಅಂತ. ಇಂದ್ರಮ್ಮ, ಫಿಶ್ ಎತ್ಕೊಂಡು ಬಾ, ಒಂದು ಪಾತ್ರೆ ತಗೊಂಡ್ ಬಾ ಅಮ್ಮ ಇಂದ್ರಮ್ಮ, ಬೇಗ. ಇದು ಫಿಶ್ ಮಸಾಲೆ ಹಾಕ್ತಾ ಇದ್ದೀನಿ, ಜಿಲಾಬಿ ಫಿಶ್ ಇದು. ಸಾಲ್ಟ್ ಚೆಕ್ ಮಾಡ್ತಾ ಇದ್ದೀನಿ. ಉಪ್ಪು ಖಾರ ಹುಳಿ ಎಲ್ಲ ಅದ್ಭುತವಾಗಿದೆ, ಅದು ಹೇಳಕ್ಕೆ ಆಗ್ತಿಲ್ಲ ಅದು ಅನುಭವನ. ನೋಡಿ ಫ್ರೆಂಡ್ಸ್, ಇದು ಜಿಲಾಬಿ, ಇದು ಜಿಲಾಬಿ, ಜಿಲಾಬಿ ಇದು ನೋಡಿ ಹೆಂಗಿದೆ ನೋಡಿ ಫ್ರೆಂಡ್ಸ್. ಮನೆ ಮಂದಿ ಎಲ್ಲ ತಿಂದಾಕ್ಬಿಡಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದಂಥ ವೀಕ್ಷಕರು ದಯವಿಟ್ಟು ಮನೇಲಿ ಒಂದ್ಸತಿ ಟ್ರೈ ಮಾಡಿ ರಿಸಲ್ಟ್ನ ನಮಗೆ ತಿಳಿಸಿ ಕಮೆಂಟ್ ಮುಖಾಂತರ. ಏನಾದ್ರು ಡೌಟ್ಸ್ ಇದ್ದರೆ ಕಾಲ್ ಮಾಡಿ, ನಿಮಗೆ ತಿಳಿಸ್ಕೊಡ್ತೀವಿ ನಾವು. ಇಲ್ಲ ನಿಮ್ಗೆ ಹಂಗೂ ಡೌಟ್ ಇದ್ದರೆ ಬನ್ನಿ ನಮ್ಮ ಶಾಪ್ ಹತ್ರ ಬಂದು ಒಂದ್ಸತಿ ಟೇಸ್ಟ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ ಏನಿದೆ ಟೇಸ್ಟ್. ಅವ್ರು ಹೇಳುತ್ತಿದ್ರದಕ್ಕೂ ಇವಾಗ ತೋರಿಸಿರೋ ರೆಸಿಪಿನ ಏನು ಅಂತ. ಬೇಕಾದ್ರೆ 1 ಅವರ್ 2 ಅವರ್ ಬಿಡ್ತು ಅಂತಂದರೆ ಇನ್ನೂ ಅದು ಮಸಾಲ ಹಿಡ್ದಿರುತ್ತೆ ನಿಮಗೆ. ಅದು ಎಷ್ಟು ಲೇಟಾಗಿ ನಾವು ಇದು ಮಾಡ್ತೀವೋ ಅಷ್ಟು ಲೇಟಾಗಿ ಅದು ಫ್ಲೇವರು ತುಂಬ ನಿಮಗೆ ಅದ್ಭುತವಾಗಿ ಅನಿಸ್ತಾ ಇರುತ್ತೆ ಟೇಸ್ಟ್ ಎಲ್ಲ. ನೋಡಿ ಎಲ್ಲ ಹೆಂಗೆ ಮಸಾಲೆ ಹಿಡ್ದಿದೆ. ಹಾಕ್ಬಿಟ್ಟು ತವಾ ಫ್ರೈಗೋ ಅಥವಾ ಎಣ್ಣೆಗೆ ಹಾಕ್ಬಿಟ್ಟು ರೋಸ್ಟ್ ಮಾಡಿ ಸವಿತಿದ್ರೆ ತಿಂತಿದ್ರೆ one more one more one more ಅನ್ಬೇಕು ನೀವು. ಮತ್ತೆ ನಾವು ಯಾವುದೇ ರೀತಿ ಕಲರ್ ಆಗಲಿ, ಟೇಸ್ಟಿಂಗ್ ಪೌಡ್ರ್ ಆಗಲಿ, ಮೈದಾ ಆಗಲಿ ಯೂಸ್ ಮಾಡಲ್ಲ. ಬೇಕಾದರೆ ಬಂದು ನೀವು ನೋಡ್ಬೋದು, ಚೆಕ್ ಮಾಡ್ಬೋದು. ಇವಾಗ ನಾನು ನಿಮ್ಮ ಕೈ ತೊಳಿತೀನಿ, ಇದ್ರೆಲ್ಲ ಕೆಲಸ ಮುಗ್ದಿದೆ ನೋಡಿ. ಈ ಕೈ ವಾಶ್ ಮಾಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಹೆಂಗಿದೆ ಕೈ, ಕಲರ್ ಇದೆಯಾ? ಹಾಂ ನೋಡಿ ಫ್ರೆಂಡ್ಸ್, ಇದು 1 ಅವರ್ ಆಗಿದೆ ನೆನೆಸಿ. ಈಗ ನಾನು ಎಣ್ಣೆಗೆ ಹಾಕ್ತಾ ಇದ್ದೀನಿ, ಎಣ್ಣೆ ಹಸಿದ್ದೀನಿ, ಎಣ್ಣೆ ಕಾಯ್ತಾ ಇದೆ ನೋಡಿ. ಎಣ್ಣೆ ಚುರ್ರ್ ಅಂತದ, ಪರ್ರ್ ಅಂತದ ನೋಡಿ, ಚುರ್ರ್ ಅಂತಿದೆ. ಹಾಕ್ತಾ ಇದ್ದೀನಿ ನೋಡಿ. ಇದನ್ನ ಬೇಯಿಸ್ಬಿಟ್ಟು ನಿಮಗೆ ಇದು ಯಾವ ಹದದಲ್ಲಿದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಹಾಕಿದೀವಿ ಫ್ರೆಂಡ್ಸ್. ಈಗ ಮೀಡಿಯಂ ಫ್ಲೇಮ್ ಇದೆ. ಈಗ ಅದಕ್ಕೆ ಒಂದೆರಡು ನಿಮಿಷ ಅದನ್ನ ಹಾಕಾದ್ಮೇಲೆ ಒಂದು ಮಿನಿಮಮ್ ಒಂದು ನಿಮಿಷ ಏನು ಇದು ಮಾಡಬಾರ್ದು, ಅದ ಏನು ಮಾಡಬಾರ್ದು. ಯಾಕೆಂದರೆ ನಾವು ಮೈದಾ ಯೂಸ್ ಮಾಡಿಲ್ಲ, ಕಾರ್ನ್ಫ್ಲವರ್ ಮಾತ್ರ ಯೂಸ್ ಮಾಡಿರೋದು. ಅದರಿಂದ ಈಗ ಅದನ್ನು ನಾವು ಇವಾಗ ಇದು ಮಾಡ್ತು ಅಂದರೆ ಮಸಾಲೆ ಒಂದು ಕಡೆ, ಚಿಕನ್ ಒಂದು ಕಡೆ ಹೋಗುತ್ತೆ. ಈಗ ನಾವು ಒಂದು ನಿಮಿಷ ಅದನ್ನ ಏನು ಮಾಡಲ್ಲ, ಹಾಕಿದ್ದೀನಿ. ಮೀಡಿಯಂ ಫ್ಲೇಮ್ ಇದೆ ಅದು ಗ್ಯಾಸು. ಈಗ ನೋಡಿ ಹಾಕಿ ಒಂದು ನಿಮಿಷ ಆಯಿತು. ಈಗ ನಾನು ನಿಮಗೆ ತೋರಿಸ್ತೀನಿ ಈಗ ಹೆಂಗಿದು ಮಸಾಲೆ ಕಚ್ಕೊಂಡಿದೆ, ಅದು ಬೇಯ್ತಾ ಇದೆ ಅಂತ ತೋರಿಸ್ತೀನಿ ನೋಡಿ. ಈಗ ಫ್ರೆಂಡ್ಸ್ ನೋಡಿ ನೋಡಿ ಹೆಂಗಿದೆ, ನೋಡಿ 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 ಹೆಂಗೆ ಬೇಯ್ತಾ ಇದೆ ಇಲ್ಲಿ ಚಿಕನ್ನು. ನೋಡಿ ಮಸಾಲೆ ಮೈದಾ ಹಾಕಿದ್ರೆ ನಿಮಗೆ ದಪ್ಪ ಆಗುತ್ತೆ, ಅದು ನಿಮಗೆ ಸ್ವಲ್ಪ ಅದು ಕೋಟಿಂಗ್ ಜಾಸ್ತಿ ಕಾಣಿಸುತ್ತೆ. ನಾವು ಮೈದಾ ಹಾಕಿಲ್ಲ ನೋಡಿ, ನಿಮಗೆಲ್ಲ ಮಾಂಸ ಎಲ್ಲ ಕಾಣ್ತಾ ಇದೆ. ಇದು ಮೈದಾ ಹಾಕಿಲ್ಲ, ಬರೀ ಕಾರ್ನ್ಫ್ಲವರ್ ಮಾತ್ರ ಮಸಾಲೆ ಹಿಡೀಲಿ ಅನ್ನೋದಕ್ಕೋಸ್ಕರ kabab ಬೇಕು, kabab ಹಾಕೋದಕ್ಕೋಸ್ಕರ ಹಾಕಿರೋದು. ಬೇಕಾದ್ರೆ ತವಾ ಫ್ರೈ ಹಾಕಿದ್ರೆ ನೀವು ಕಾರ್ನ್ಫ್ಲವರ್ ಸಹ ಹಾಕೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ತವನ ಎಣ್ಣೆ ಕಾಯಿಸ್ಬಿಟ್ಟು ಸ್ವಲ್ಪ ಲೈಟಾಗಿ ಎಣ್ಣೆ ಬಿಟ್ಬಿಟ್ಟು ಅದ್ರ ಮೇಲೆ ಹಂಚಿಗೆ ಹಾಕ್ತಿದ್ರೆ ಅದೇ ಬಾಯ್ಲ್ ಆಗುತ್ತೆ. ಇದು kabab ಹಾಕ್ತಿರಂದ್ರೆ ನಾವು ಕಾರ್ನ್ಫ್ಲವರ್ ಹಾಕಿದ್ವಿ, ಕಾರ್ನ್ಫ್ಲವರ್ ಹಾಕೋ ಅವಶ್ಯಕತೆನೂ ಇಲ್ಲ ನೀವು ತವಾ ಫ್ರೈ ಮಾಡಿದ್ರೆ. ನೋಡಿ kabab ರೆಡಿ. ನೋಡಿ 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 kabab ಹೆಂಗೆ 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 ಬೆಂದೋಯ್ತು. ಅದಾಗೆ ತಗೋತಾ ಇದ್ದೀನಿ. ನೋಡಿ ಒಂದು 2 ಮಿನಿಟ್ಸಲ್ಲೆಲ್ಲ ರೆಡಿ kabab. ಈಗ ನೆಕ್ಸ್ಟ್ ಏನು ಮಾಡೋದು, ತಿನ್ನೋದು. ಏನ kabab ನ ಕೊಡು ಇಂದ್ರಮ್ಮ ಪ್ಲೇಟು. ನೋಡಿ kabab ನೋಡಿ, ನಾನು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ,
ತಗೊಳ್ಳಿ ಅಣ್ಣಯ್ಯ. ತಿನ್ನಣ್ಣಯ್ಯ, ರುಚಿ ನೋಡಣ್ಣಯ್ಯ.
ರುಚಿ ನೋಡ್ತೀನಿ, ನಿಮ್ಗೆ ಹೇಳ್ತೀನಿ.
ಅವ್ನ್ ಶೇರ್ ಮಾಡಣ್ಣಯ್ಯ, ರುಚಿ ನೋಡ್ಬಿಟ್ಟು.
ನೋಡಿ
ಪೆಪ್ಪರ್ ಅಲ್ಲೇ ಐತೆ ನೋಡಣ್ಣಯ್ಯ.
ಇದು ನೋಡಿ, ಇದು ಚಾಟ್ ಮಸಾಲ. ಇದು
ವಿಡಿಯೋಗೆ ಹಾಕೋಬಿಡು, ಫೇಮಸ್ ಆಗೋಯ್ತು.
ಚಾಟ್ ಮಸಾಲೆ ಇದು ಅವಶ್ಯಕತೆ ಇಲ್ಲ, ಇರ್ಲಿ ಅಂತ ರೆಫರೆನ್ಸ್ಗೆ ಹಾಕ್ತಿರೋದು. ಇದು ಚಾಟ್ ಮಸಾಲೆ ಇದು ಅಷ್ಟೇ. ಇದು ಏನೋ ಇರ್ಲಿ ಅಂತ ಶಾಸ್ತ್ರ ಕೇಳ್ತಾರಲ್ಲ, ಅದಕ್ಕೋಸ್ಕರ ಹಾಕ್ತಿರೋದು. ನಾವು ಹಾಕಿರೋ ರೆಸಿಪಿನೇ ಸಾಕು, ತುಂಬಾ ಚೆನ್ನಾಗಿ ಬಂದಿರುತ್ತೆ, ಸಾಕು.
ತಿನ್ನಿ ತೋರ್ಸಣ್ಣಯ್ಯ.
ಈಗ ತಿಂದು ತೋರಿಸ್ಬೇಕಾ ನಿಮಗೆ? ಬೇಕಾದ್ರೆ ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ ಅದು ನಿಮ್ಗೆ ಹೆಂಗೆ ಅನುಕೂಲ ಬೇಕೋ ಅದನ್ನು ಜೊತೆಗೆ ತಗೊಂಡು ನೀವು ಸವಿಬೋದು. ಪುದೀನ ಚಟ್ನಿಲಿ ಸವಿಬೋದು. ಏನ್ತ್ರಲ್ಲಾರು ನಾನೇನು ಮಾಡಲ್ಲ, ಇಲ್ಲ ನಿಮ್ಗೆ ತೋರಿಸ್ತೀನಿ ಈಗ ಹೆಂಗಿದೆ ಕಬಾಬು ಅಂತ. ಜ್ಯೂಸಿ kabab ನೋಡಿ ಹೆಂಗಿದೆ, ನೋಡಿ ಹೆಂಗಿದೆ ನೋಡಿ ಇಲ್ಲಿ ಹಂಗೆ ಎಳೆದ್ರೆ ಬರ್ತಾ ಇದೆ ಇಲ್ಲಿ ನೋಡಿ. ತಿಂತಾ ಇದ್ದೀನಿ, ತಿಂತಾ ಇದ್ದೀನಿ. ಆಹಾ, ಓಹೋ, ತುಂಬ ಅದ್ಭುತವಾಗಿದೆ. ಚಿಕನ್ಗೆ 1 ಅವರ್ ನಾವು ಮ್ಯಾಗ್ನೆಟ್ ಮಾಡಿ ಮಸಾಜ್ ಮಾಡಿ ಅದು ಮಡಗಿರೋದ್ರಿಂದ ಒಂದು ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಮೆಲ್ಟ ಹಿಡಿದಿದೆ. ಹೆಂಗಿದೆ ಅಂದರೆ ಆ ಫೀಲ್ನ ಹೇಳಕ್ ಆಗ್ತಿಲ್ಲ.
ಆನಂದನೇ ಬೇರೆ.
ನೋಡಿ ಇನ್ನೊಂದು ಪೀಸ್ ಕಂಡತ್ತು ತೋರಿಸ್ತೀನಿ. ನೋಡಿ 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 ಹೆಂಗಿದೆ ಜ್ಯೂಸಿ. ನೋಡಿ ನೋಡಿ ನೋಡಿ, ನಾವು ಕಾರ್ನ್ಫ್ಲವರ್ ಮೇಲೆ ಕೋಟಿಂಗ್ ಮಸಾಲೆ ಕೂತ್ಕೊಳ್ಳಿ ಅಂತ ಹಾಕಿರೋದು. ಮೈದಾ ಹಾಕಿದ್ರೆ ಇನ್ನೂ ಕೋಟಿಂಗ್ ಬರುತ್ತೆ, ನಾವು ಹಾಕಿಲ್ಲ. ನೋಡಿ ಹೆಂಗಿದೆ, ಎಲ್ಲ ಕಡೆ ಮಸಾಲೆನೇ ಇರ್ತದೆ. ನೀವು ಆಲ್ಮೋಸ್ಟ್ ಎಲ್ಲೇ ತಗೊಂಡ್ರು ಮಸಾಲೆ ಇರುತ್ತೆ. ಆಮೇಲೆ ಇದು ಸ್ಕಿನ್ ಔಟ್ ಚಿಕನ್. ಇದು ಚಿಕನ್ ಬಂದು ನಾವು ಸೆಲೆಕ್ಟೆಡ್ ಚಿಕನೇ ಹಾಕೋದು. 2 kg ಒಳಗಡೆ ಇರೋ ಚಿಕನೇ ಹಾಕೋದು. ಜಾಸ್ತಿ ದಪ್ಪ ಚಿಕನ್ ಹಾಕ್ಬಿಟ್ರೆ ನಮಗೆ ಅದು ಬರಲ್ಲ, ಜ್ಯೂಸಿ ಜ್ಯೂಸಿನೂ ಬರಲ್ಲ, ಹಾರ್ಡಾಗಿ ಹೋಗುತ್ತೆ. ಇದು ತುಂಬ ಜ್ಯೂಸಿ ಜ್ಯೂಸಿ ಚಿಕನ್ ನೋಡಿಲ್ಲ, ಹೇಳಿದ್ರೆ ಹೆಂಗೆ ಬರ್ತಾಯಿದೆ, ತುಂಬ ಚೆನ್ನಾಗಿದೆ. ರೆಸಿಪಿ ಹೇಳಿದ್ದೀನಿ, ಮನೇಲೂ ಟ್ರೈ ಮಾಡಿ, ನಮ್ಮ ಶಾಪಲ್ಲಿ ಒಂದು ಟೇಸ್ಟ್ ಮಾಡಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ನಮ್ಗೆ ಕೇಳಿ, ನಾವು ನಿಮ್ಗೆ ಹೇಳ್ತೀವಿ.
ಅಣ್ಣನೇ ಹೇಳಕ್ಕಾಗತ್ತಾನೆ.
ಎಲ್ಲ ಆಯಿತು, ಒಂದ್ಸತಿ ಟೇಸ್ಟ್ ಮಾಡಿ, ಮನೇಲಿ ಟ್ರೈ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಂ ಹೇಳಿ ಇಂದ್ರಮ್ಮ,
ನೀವೇ ಹೇಳಿ ಅಣ್ಣ, ನಾನು ಹೇಳಲ್ಲ.
ಹೇಳಮ್ಮ. ತಿನ್ಬಿಟ್ಟು ಹೇಳಿ ಏನು ಅನ್ಸುತ್ತೆ ಅದು ಹೇಳಪ್ಪ. ಇವ್ರು ನಮ್ಮ ರೆಗ್ಯುಲರ್ ಕಸ್ಟಮರು. ಪ್ರತಿದಿನ ವಾರದಲ್ಲಿ 6 ದಿನನೂ ಒಂದಿನ ಬಿಟ್ಟು ಅವ್ರು ಯಾವತ್ತೋ ಒಂದಿನ ನಾನ್ ವೆಜ್ ತಿನ್ನಲ್ಲ, ಅವತ್ತು ಮಾತ್ರ ಇವ್ರು ಬಿಟ್ಟು ಪ್ರತಿದಿನ ನಮಗೆ ಇವರು ಮಿನಿಮಮ್ ಅಂದ್ರೆ ಒಂದು ಅರ್ಧ ಕೆಜಿ ತಗೊಂಡೋಗ್ತಾರೆ ಮನೆಗೆ. ಪರ್ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಮಿನಿಮಮ್ ನಮ್ಗೆ ಅರ್ಧ ಕೆಜಿ ಸೇಲ್ಸ್ ಕೊಡ್ತಾರೆ ಪ್ರತಿದಿನ, ಎವ್ರಿ ಡೇ. ಇವ್ರು ಅರ್ಧ ಕೆಜಿ ಕೊಡ್ತಾರೆ, ಇವ್ರು ಅರ್ಧ ಕೆಜಿ ಕೊಡ್ತಾರೆ.
ಅಣ್ಣ, ಒಂದು 200 ರೂಪಾಯಿ kabab ಕೊಡಿ.
ಹಾಂ ನೋಡಿ ಇವರು.
ಬನ್ನಿ, ಟೇಸ್ಟ್ ತುಂಬ ಚೆನ್ನಾಗಿದೆ. ಮಸಾಲೆ ಏನು ಜಾಸ್ತಿ ಇರಲ್ಲ. ತುಂಬ ತುಂಬ ಚೆನ್ನಾಗಿದೆ ಟೇಸ್ಟು. ನಾನು ಪ್ರತಿದಿನ ಬಂದು ತಿನ್ಕೊಂಡು ಹೋಗ್ತೀನಿ.
ತುಂಬ ಚೆನ್ನಾಗಿದೆ. ಟೇಸ್ಟ್ ಚೆನ್ನಾಗಿರೋದಕ್ಕೆ ಅಣ್ಣ ನಾವಿಲ್ಲಿ ಡೈಲಿ ರಜಾ ಹಾಕ್ದಾಗ ನಾವೇ ಹೇಳ್ತಿರ್ತೀವಿ, ಯಾಕಣ್ಣ ಇವತ್ತು ರಜಾ ಹಾಕಿದ್ರಿ ಅಂತ. ಇಲ್ಲ ಅಣ್ಣ, ನಾವು ಸ್ಟಾರ್ಟಿಂಗ್ ಇಲ್ಲಿ ಸ್ಟಾರ್ಟ್ ಆಗ್ತಾವಿಂದನೂ ಬರ್ತಾಯಿದ್ದೀವಿ. ಸ್ಟಾರ್ಟಿಂಗಿಂದ ಯಾವ ಟೇಸ್ಟ್ ಕೊಟ್ಟರು ಈಗಲೂ ಅದೇ ಟೇಸ್ಟೇ ಇದೆ, ಯಾವತ್ತೂ ಕಮ್ಮಿನೂ ಆಗಿಲ್ಲ. ಅದಕ್ಕೆ ನಾವು ಯಾವಾಗಲೂ ಅಲ್ಲೆಲ್ಲ ಹೋಗೋದು ಬಿಟ್ಟು ಇಲ್ಲೇ ಬರ್ತೀವಿ. ಏನೋ ಚೆನ್ನಾಗಿ ಕೊಡ್ತಿದ್ದಾರೆ ಅಣ್ಣ, ಒಟ್ಟಿನಲ್ಲಿ ಚೆನ್ನಾಗಿದೆ, ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ.